ಹೇ ವಾಟ್ಸಪ್ ಗಾಯ್ಸ್, ಹೇಗಿದ್ರೆಲ್ಲರೂ? Welcome back to my new gameplay video of Minecraft survival series. ಇವತ್ತು ನಾವು ಆಡೋಕೆ ಹೋಗ್ತಿದ್ದೀವಿ Minecraft survival series first episode. Guys, ನಮ್ಮ ಹಳೆ ಸರ್ವೈವಲ್ ಸೀರೀಸ್ ಹೆಂಗೋ ಡಿಲೀಟ್ ಆಗಿದೆ ಗಾಯ್ಸ್, ಹೆಂಗೆ ಅಂತ ಗೊತ್ತಿಲ್ಲ. ಆದರೆ ಹೊಸ ಸರ್ವೈವಲ್ ಸೀರೀಸ್ನ ಹಾಗೇನೆ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ತಾ let's get started guys. ಇವಾಗ ಫಸ್ಟು ನಾವು ಟ್ರೀ ಕಟ್ ಮಾಡ್ಕೊಳ್ಳೋಣ. ಓಕೆ ಗಾಯ್ಸ್, ಇವಾಗ ವುಡ್ಡೆಲ್ಲ ಕಟ್ ಮಾಡಾಯಿತು. ಫಸ್ಟ್ ನಾವು ಒಂದು ಕ್ರಾಫ್ಟಿಂಗ್ ಟೇಬಲ್ ಮಾಡ್ಕೊಳ್ಳೋಣ. ಅದಕ್ಕೆ ಬೇಕು ನಮಗೆ ಪ್ಲ್ಯಾಂಕ್ಸ್. ಪ್ಲ್ಯಾಂಕ್ಸಿಂದ ಇವಾಗ ಮಾಡ್ಕೊಳ್ಳೋಣ ಕ್ರಾಫ್ಟಿಂಗ್ ಟೇಬಲ್ ಮತ್ತು ಸ್ಟಿಕ್ಸ್ ಗಾಯ್ಸ್. ಸ್ಟಿಕ್ಸ್ ಮಾಡ್ಕೊಂಡಾಯ್ತು, ಕ್ರಾಫ್ಟಿಂಗ್ ಟೇಬಲ್ ಮಾಡ್ಕೊಂಡಾಯ್ತು. ಬೇಗ ನಾವು ಒಂದು ವುಡನ್ ಪಿಕೆಕ್ಸ್ ಮಾಡ್ಕೊಳ್ಳೋಣ ಗಾಯ್ಸ್. ನಾನು ಜಾಸ್ತಿ ನಿಮಗೆ ಟೈಮ್ ವೇಸ್ಟ್ ಮಾಡಲ್ಲ. ವುಡನ್ ಪಿಕೆಕ್ಸ್ ಆದಮೇಲೆ ಸೀದಾ ನಿಮಗೆ ಸ್ಟೋನ್ ಟೂಲ್ಸ್ ಎಲ್ಲ ಮಾಡ್ಕೊಂಡು ಸಿಗ್ತೀನಿ.
Twelve seconds later.
Guys, ಎಲ್ಲ ಸ್ಟೋನ್ ಟೂಲ್ಸ್ ಎಲ್ಲ ಆಗುಂಟು. ಈಗ ಸದ್ಯಕ್ಕೆ ಒಂದು ಯಾವ್ದಾದ್ರು ವಿಲೇಜ್ ಸಿಗುತ್ತಾ ಅಂತ ಹುಡ್ಕೊಂಡು ಹೋಗೋಣ ಬನ್ನಿ ಗಾಯ್ಸ್. ಈ ಕಡೆನೇ ಹೋಗೋಣ, ಡೆಸರ್ಟ್ ಹತ್ರ ಸ್ವಲ್ಪ ವಿಲೇಜ್ ಸಿಗುತ್ತೆ. ಗಾಯ್ಸ್, ಸುಮಾರು ದೂರ ತನಕ ಬಂದಿದ್ದೀನಿ ಈಗ. ಎಲ್ಲೂ ನಂಗೆ ವಿಲೇಜೇ ಸಿಗ್ತೈತಿಲ್ಲ. ಅದಕ್ಕೆ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಜೋರಾಗಿ ಫಾಸ್ಟ್ ಫಾಸ್ಟಾಗಿ ಹೋಗುತ್ತೆ ಅದಕ್ಕೋಸ್ಕರ. ಇವಾಗ ನನಗೇನು ಸಿಗ್ತಾಯಿಲ್ಲ ಗಾಯ್ಸ್. ರಾತ್ರಿ ಬೇರೆ ಆಗಿದೆ, ಇವಾಗ ಬೆಡ್ಡೆಲ್ಲ ಬೇಕಾಗುತ್ತೆ ಗಾಯ್ಸ್. ಇಲ್ಲೊಂದು ಡೆಸರ್ಟ್ ಟೆಂಪಲ್ ಸಿಗ್ತಾಯಿದೆ. ಡೆಸರ್ಟ್ ಟೆಂಪಲಲ್ಲಿ ರೂಟ್ ಸಿಗ್ಬೋದು. ಓಕೆ ಗಾಯ್ಸ್, ಇಲ್ಲೊಂದು ವಿಲೇಜ್ ಕೂಡ ಇದೆ ಗಾಯ್ಸ್. ಓಕೆ ಗಾಯ್ಸ್, ಸುಮಾರು ದಿನ ನಡೆದಿದ್ದಕ್ಕಾದರೂ ಇವಾಗ ಒಂದು ವಿಲೇಜ್ ಸಿಕ್ಕಿದೆ. ಬನ್ನಿ ಗಾಯ್ಸ್, ಮಂಕೊಳ್ಳೋಣ ಬೇಗ. Okay guys, monster near by ಅಂತ ಬರ್ತಾಯಿದೆ. ಇಲ್ಲೆಲ್ಲೋ ಮಾನ್ಸ್ಟರ್ ಇದೆ ಗಾಯ್ಸ್. ಅದಕ್ಕೆ ಫಸ್ಟು ಊಟ ಎಲ್ಲ ತಿನ್ಕೊ ಊಟ ಎಲ್ಲ ತಿಂದಾದ್ಮೇಲೆ ಗಾಯ್ಸ್ ಒಂದು ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ನೋಡ್ಕೊಂಬರೋಣ. ಬೇರೆ ಕಡೆ ಹೋಗಿ ಮಲ್ಕೊಳ್ಳೋಣ ಗಾಯ್ಸ್. ಇವಾಗನೂ ಬರ್ತಾಯಿದೆ ಗಾಯ್ಸ್, ಹಂಗೇನು ಹೊರ್ಗಡೆ ಯಾರೂ ಇಲ್ಲ, ಹಿಂದ್ಗಡೆ ಎಲ್ಲ ಇರ್ಬೋದು, ಅದಕ್ಕೋಸ್ಕರ. ಇವಾಗ ಹೊರ್ಗಡೆ ಹೋಗಿ ನೋಡ್ಕೊಂಬರೋಣ ಆ ಕಡೆ. ಗಾಯ್ಸ್, ಸ್ವಲ್ಪ ಎಮ್ರಲ್ಡ್ ಎಲ್ಲ ಉಂಟು, ಎಲ್ಲ ಎತ್ಕೊಳ್ಳೋಣ. ಕ್ಯಾಕ್ಟಸ್ ತಗೊಳ್ಳೋಣ, ಗ್ರೀನ್ ಡೈನು ತಗೊಳ್ಳೋಣ ಗಾಯ್ಸ್. ಆಮೇಲೆ ಈಗ ಹೋಗೋಣ ಹೊರಗಡೆ ಗಾಯ್ಸ್. ಬ್ಲ್ಯಾಕ್ ಸ್ಮಿತ್ ಮನೆಯೂ ಇದೆ. ಇದ್ರಲ್ಲಿ ಒಳ್ಳೆ ಲೂಟ್ ಸಿಗುತ್ತೆ, ಐರನ್ ಎಲ್ಲ ಸಿಗುತ್ತೆ, ಕೆಲವೊಂದ್ಸಲ ಡೈಮಂಡು ಸಿಗುತ್ತೆ, ಆ ಥರದೊಂದು ಲೂಟ್ಗಳೆಲ್ಲ ಸಿಗುತ್ತೆ ಅದರಲ್ಲಿ. ಇವಾಗ ಯಾವ್ದಾದ್ರು ಬೇರೆ ಮನೇಲಿ ನೋಡೋಣ ಗೈಸ್. ಈ ಮನೇಲಿ ಎಂಥದ್ದು ಇಲ್ಲ, ಹೋಗೋಣ ವಾಪಸ್ಸು. ಇಲ್ಲಿ ಯಾವ್ದಾದ್ರು ಮನೆ ಸಿಗುತ್ತಾ? ಬೇಗ ಹೋಗಿ ಮಲ್ಕೊಳ್ಳೋಣ ಗೈಸ್. ಇಲ್ಲೊಂದು ಐರನ್ ಗೋಲಮ್ ಇದೆ, ಅದಕ್ಕೋಸ್ಕರ ಇಲ್ಲಿ ಯಾರೂ ಇರಲ್ಲ ಅನ್ಕೊಂತೀನಿ. ಬೇಗ ಹೋಗ್ಬಿಟ್ಟು ಮಲ್ಕೊಳ್ಳೋಣ. ಎದ್ದಾಳ ಅಲ್ಲಿ ಗೈಸ್. ಇವ್ರಿಗೆ ಮಾನ ಮರ್ಯಾದೆ ಅನ್ನೋದು ಇಲ್ಲ ಗಾಯ್ಸ್. ಯಾರಾದ್ರು ಮನೆ ನೆಂಟರು ಬಂದಿದ್ದಾರೆ ಅಂದರೆ ಮಲ್ಗಕ್ಕೆ ಬಿಡಲ್ಲ, ಅವರೇ ಮಲ್ಕೊಂಡಿರ್ತಾರೆ. ಇವಾಗ ನಾವು ಹೊರ್ಗಡೆ ಹೋಗೋಣ ಗೈಸ್. ಬೆಳಕೆಲ್ಲ ಆಗೈತೆ. ಫಸ್ಟು ನಾವು ಹೋಗಿ ಬ್ಲ್ಯಾಕ್ ಸ್ಮಿತ್ತನ್ನು ಫಸ್ಟ್ ಲೂಟ್ ಮಾಡ್ಕೊಂಬರೋಣ.
ನೋಡಿ ಗಾಯ್ಸ್, ಬ್ಲ್ಯಾಕ್ ಸ್ಮಿತ್ತಿನ ಮನೆ ಇದೆ ಇಲ್ಲೊಂದು. ಮತ್ತು ಡೆಸರ್ಟ್ ಟೆಂಪಲ್ ಕೂಡ ಸಿಕ್ಕಿದೆ ಒಂದು. ಓಕೆ, ಇಲ್ಲಿ ತಗೊಳ್ಳೋಣ ಎಲ್ಲಾನು. ಇಲ್ಲಿ ಏನು ಸಿಗುತ್ತೆ ನೋಡೋಣ. ಓಕೆ ಗಾಯ್ಸ್, ಇಲ್ಲಿ ಮೂರು ಸ್ವಾಡ್ ಸಿಕ್ಕಿದೆ ಐರನ್ದು. ಮೂರು ಸ್ವಾಡ್ ಇಟ್ಕೊಂಡು ಏನು ಮಾಡೋಣ ಗಾಯ್ಸ್? ಹಸ್ಕ್ ಬರ್ತಿದೆ ತಾಳಿ ಗಾಯ್ಸ್. ಓಕೆ ಗಾಯ್ಸ್, ನಮಗೀಗ ಅದು ಹೊಡೆದಾಯ್ತು ಒಂದ್ಸಲಿ, ವಾಪಸ್ಸು ಹೊಡಿತಾ ಇದೆ. ಹಂಗರ್ ಸಿಕ್ಕಿದೆ ಗಾಯ್ಸ್ ನಮಗೆ. ಗಾಯ್ಸ್, ಯಾಕೆ ಅಂತ ಇದನ್ನು ಮಾಡ್ತಾರೋ ಗಾಯ್ಸ್. ಫಸ್ಟು ನಾವು ಇದರಲ್ಲಿ ಇರೋದೆಲ್ಲ ತಗೊಂಡಾಯ್ತು ಗಾಯ್ಸ್, ಹೋಗೋಣ ಫಸ್ಟು. ಗಾಯ್ಸ್, ಫಸ್ಟ್ ನಾವು ಒಂದು ಸ್ವಲ್ಪ ಡೆಸರ್ಟ್ ಟೆಂಪಲ್ನ ಲೂಟ್ ಮಾಡೋಣ, ಬೇಗ ಹೋಗಿ ಅಲ್ಲೇ ತಲುಪ್ತೀನಿ ಗಾಯ್ಸ್. ಡೆಸರ್ಟ್ ಟೆಂಪಲಿಗೆ ಬಂದಾಯಿತು, ನಾವೀಗ ಕೆಳಗೆ ಹೋಗೋಣ ಗಾಯ್ಸ್. ಕೆಳಗೆ ಗಾಯ್ಸ್, ಪ್ರೆಷರ್ ಪ್ಲೇಟಿಗೆ ಏನಾದ್ರು ಬ್ಲಾಕ್ಸ್ ಬಿದ್ದರೆ, ಓಕೆ ಗಾಯ್ಸ್, ಸ್ಟೋನಲ್ಲಿ ಸ್ಟೋನ್ ಪ್ರೆಷರ್ ಪ್ಲೇಟಲ್ಲಿ ಬ್ಲಾಕ್ಸ್ ಬಿದ್ದರೂ ಅದು ಆ್ಯಕ್ಟಿವೇಟ್ ಆಗಲ್ಲ. ಇವಾಗ ಪ್ರೆಷರ್ ಪ್ಲೇಟ್ನ ಹೊಡೆದಾಕಿದ್ದೀನಿ ಗಾಯ್ಸ್. ಗೋಲ್ಡ್ ಇದೆ, ಗೋಲ್ಡನ್ ಆ್ಯಪಲ್ ಇದೆ. ಗೋಲ್ಡನ್ ಆ್ಯಪಲ್ಲು ಸ್ವಲ್ಪ ಚೆನ್ನಾಗಿರೋ ಲೂಟೆ ಗಾಯ್ಸ್. ಇಲ್ಲೇನೋ ಇದೆ guys, enchanted golden apple guys. ಇರಲಿ, ತಗೊಳ್ಳೋಣ ಗಾಯ್ಸ್, ಆಮೇಲೆ ನಾನು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾರಾದ್ರು ಹೊಸೊಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಗಾಯ್ಸ್ ಕಂಟಿನ್ಯೂ ಮಾಡೋಣ. ಗೈಸ್, ಗನ್ ಪೌಡರ್ ಎಲ್ಲ ಸಿಗ್ತಾಯಿದೆ. ಇನ್ನು ಏನ್ಷಿಯಂಟ್ ಡೆಬ್ರೀಸ್ ಮೈನ್ ಮಾಡೋಕ್ಕೆ ಸ್ವಲ್ಪ ಗನ್ ಪೌಡ್ರ್ ಎಲ್ಲ ಇದ್ದಾವೆ. ಟಿ ಎನ್ ಟಿನೂ ಸಿಗುತ್ತಲ್ಲ ಗೈಸ್ ಕೆಳಗೆ, ಆರಾಮಾಗಿ ಒಂದು ಸ್ವಲ್ಪನಾದರೂ ಮೈನಿಂಗ್ ಮಾಡ್ಬೋದು. ಬೆಡ್ಗಳೆಲ್ಲ ಇದಾವಲ್ಲ, ಅದರಲ್ಲೂ ಸ್ವಲ್ಪ ಮೈನಿಂಗ್ ಮಾಡ್ಬೋದು. ಇವಾಗ ಟಿ ಎನ್ ಟಿ ಎಲ್ಲ ತಗೊಳ್ಳೋಣ ಗಾಯ್ಸ್. ನಿಮಗೆ ಅನಿಸುತ್ತೆ ಏನಾದ್ರು ಕಾಣ್ತಾ ಇಲ್ಲ ಅಂತ, ಆದರೆ ಏನು ಮಾಡೋಣ ಗಾಯ್ಸ್, ಕತ್ಲೆ ಸ್ವಲ್ಪ ಜಾಸ್ತಿನೇ ಇದೆ ಇದರಲ್ಲಿ. ಫಸ್ಟ್ ಬೇಗ ಹೊರ್ಗಡೆ ಹೋಗ್ಬಿಡೋಣ, ಕತ್ಲೆ ಕತ್ಲೆ ಕಾಣ್ತಿದೆ ಅದಕ್ಕೋಸ್ಕರ. ಬ್ಲಾಕ್ಸ್ ಇಲ್ಲ. ಓಕೆ ಗಾಯ್ಸ್, ಇದೊಂದು ಬ್ಲಾಕ್ಸ್ ತಗೊಳ್ಳೋಣ. ಕಟ್ ಸ್ಯಾಂಡ್ ಅಂತ ಇದೆ, ಕಟ್ ಸ್ಯಾಂಡ್ ಸ್ಟೋನ್ ಅಂತ ಇದೆ, ಇದನ್ನು ತಗೊಳ್ಳೋಣ. ಮೊದಲು ಹೆಂಗಿತ್ತು ಹಂಗೆ ಹಾಕೋಣ ಗಾಯ್ಸ್, ಯಾಕಂದರೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ. ಈ ಹೊರಗಡೆ ಹೋಗೋಣ, ಗೊತ್ತಾಗುತ್ತೆ ಗಾಯ್ಸ್. ಇಲ್ಲೊಂದು ಕಾಬಲ್ ಸ್ಟೋನ್ ಹಾಕಿದ್ದೀನಲ್ಲ ಎಂಟ್ರೆನ್ಸಲ್ಲಿ, ಅದಕ್ಕೆ ಬೇಗ ಹೋಗ್ಬಿಟ್ಟು ತಲುಪೋಣ ಗಾಯ್ಸ್. ಗಾಯ್ಸ್, ಇವಾಗ ನಾವು ಬಂದು ವಿಲೇಜಿಗೆ ತಲುಪಿದ್ದೀವಿ. ಫಸ್ಟ್ ನಾವು ಹೋ ಮಾಡ್ಕೊಂಡು ಎಲ್ಲ ಹೇಬಿಲ್ನ ಕಟ್ ಮಾಡ್ಕೊಳ್ಳೋಣ ಗಾಯ್ಸ್. ಎಲ್ಲಿದೆ ವುಡ್ಡು? ಓಕೆ ಗಾಯ್ಸ್, ವುಡ್ಡಲ್ಲೇ ಮಾಡ್ಕೊಳ್ಳೋಣ ಈಗ ಸದ್ಯಕ್ಕೆ, ಸ್ಟೋನ್ದೇನು ಬೇಡ. ಬೇಗ ಬೇಗ ಹೇಬಿಲ್ ಕಟ್ ಮಾಡಿ ಸಿಗ್ತೀನಿ ಗಾಯ್ಸ್. ಓಕೆ ಗಾಯ್ಸ್, ಎಲ್ಲ ನಾವು ಹೇಬಿಲ್ನ ತಗೊಂಡಾಯ್ತು. ಇವಾಗ ಹೋಗೋಣ ಗಾಯ್ಸ್. ಇಲ್ಲಿ ಒಂದು ಸ್ವಲ್ಪ ವೀಟೆಲ್ಲ ತಗೊಂಡು ಆಮೇಲೆ ನಾವು ಬ್ರೆಡ್ ಮಾಡ್ಕೊಳ್ಳೋಣ. ಹೇಬಿಲ್ ಫಾರ್ಟಿ ಒನ್ ಸಿಕ್ಕಿದೆ ಗಾಯ್ಸ್, ಬೆಸ್ಟ್ ಚೆನ್ನಾಗಿದೆ ಗಾಯ್ಸ್, ವಿಲೇಜು ಚೆನ್ನಾಗಿದೆ. ಆದರೆ ನಮಗೆ ಒಂದೇ ಒಂದು ಇದು ಅಷ್ಟೇ ಗಾಯ್ಸ್, ನಮಗೆ ಟ್ರೀಸ್ ಎಲ್ಲ ಜಾಸ್ತಿ ಸಿಗೋಲ್ಲ ಇಲ್ಲಿ. ಜಂಗಲ್ ಬಯೋಮಲ್ಲಿರೋ ಟ್ರೀಸ್ ಅಷ್ಟೊಂದು ಚೆನ್ನಾಗಿರಲ್ಲ, ಯಾಕಂದರೆ ಅದ್ರ ಕಲ್ಲರೇ ಒಂಥರ ಇರುತ್ತೆ, ಒಂಥರ ಪಾಚಿ ಕಟ್ಟಿ ಥರ ಇರ್ತದೆ ಗಾಯ್ಸ್, ಚೆನ್ನಾಗಿರಲ್ಲ ಅದ್ರ ಕಲರು. ಅದಕ್ಕೆ ಇವಾಗ ಎಲ್ಲ ಮನೆಯಲ್ಲೂ ಲೂಟ್ ಮಾಡೋಣ ಗಾಯ್ಸ್, ಬೇಗ ಬೇಗ ಎಲ್ಲ ಮನೆ ಲೂಟ್ ಮಾಡೋಣ. ಇಲ್ಲಂತೂ ಒಳ್ಳೆ ಬ್ರೆಡ್ ಎಲ್ಲ ಸಿಕ್ಕಿದೆ, ಎಲ್ಲನೂ ಲೂಟ್ ಮಾಡ್ಕೊಳ್ಳೋಣ. ಈ ವಿಲೇಜಲ್ಲಿ ಏನೆಲ್ಲ ಸಿಗುತ್ತೆ ಎಲ್ಲ ಅಂತ ಹೇಳೋಣ ಗಾಯ್ಸ್, ಚೆನ್ನಾಗಿರೋದು. ಬ್ಲೂ ಕಲರ್ ಬ್ಲಾಕ್ ಬಿಡೋಣ ಗಾಯ್ಸ್, ಎಂತಕ್ಕದೆಲ್ಲ. ಸ್ಟೋನ್ ಕಟ್ಟರ್ ಎಲ್ಲ ತಗೊಳ್ಳೋಣ.
ಗಾಯ್ಸ್, ಇಲ್ಲೊಂದು ಐರನ್ ಗೋಲಮ್ ಉಂಟು. ಬೇಗ ಬೇಗ ಐರನ್ ಗೋಲಮ್ನು ಸಾಯಿಸ್ಬಿಡೋಣ. ಯಾಕಂದರೆ ನೋಡಿ ಗಾಯ್ಸ್ ಹೆಂಗೆ ಸಿಗಾಕೊಂಡಿದ್ದಾನೆ ಅಂತ. ಆರಾಮಾಗಿ ಅವ್ನು ತಪ್ಪಿಸ್ಕೊಬೋದು ಅಲ್ಲಿಂದ. ಅಂತೂ ಅವ್ನಿಗೆ ಗೊತ್ತೇ ಇಲ್ಲ, ಹಿಂದ್ಗಡೆಯಿಂದ ಆರಾಮಾಗಿ ಬರ್ಬೋದು, ನಂಗೆ ಹೊಡ್ದಾಕ್ಬೋದು. ಆದರೆ ನಾವು ಅಷ್ಟು ಬೇಗ ಸಿಗಲ್ಲ ಗಾಯ್ಸ್. ನಾವು ಆರಾಮಾಗಿ ತ್ರೀ ಬ್ಲಾಕ್ಸ್ನ ಮೇಲ್ಕಕೊಂಡು ಸಾಯಿಸ್ತೀವಿ ಅಂತ ಅದು ಗೊತ್ತು. ಅದಕ್ಕೆ ಸುಮ್ಮನೆ ತಲೆ ಉಪಯೋಗಿಸಿ ಸಾಯೋಕ್ಕಿಂತ ತಲೆ ಉಪಯೋಗಿಸ್ದಲ್ಲೇ ಸಾಯೋದಂತ ಅದು ಸತ್ತೋಯ್ತು. ಇವಾಗ ಹೋಗೋಣ ಗಾಯ್ಸ್. ಒಂದು ಸ್ವಲ್ಪ ಬೆಡ್ ಏನೂ ಇಲ್ಲ ನನ್ನ ಜೊತೆ. ಇವಾಗ ಯಾವ್ದಾದ್ರು ಮನೆಗೆ ಹೋಗ್ಬಿಟ್ಟು ಮಲ್ಕೊಳ್ಳೋಣ ಸದ್ಯಕ್ಕೆ. ಗಾಯ್ಸ್, ರಾತ್ರಿ ಆಗಿಲ್ಲ ಇನ್ನೂ. ಮಲ್ಕೊಳ್ಳೋಣ ಬೇಗ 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 ಗಾಯ್ಸ್. ಇಲ್ಲೇನೋ ಪಿಕ್ಕಲ್ಸ್ ಇದೆ ಗಾಯ್ಸ್, ಪಿಕ್ಕಲ್ಸ್ನ ತಗೊಳ್ಳೋಣ ಬೇಗ ಬೇಗ. ಗಾಯ್ಸ್, ಪಿಕ್ಕಲ್ ತಗೊಳ್ಳೋಣ. ಓಕೆ, ಇಲ್ಲಿ ಸ್ಟಿಕ್ನ ಇಲ್ಲಿ ಇಡೋಣ. ಬೇಗ ಬೇಗ ಮಲ್ಕೊಳ್ಳೋಣ. ಈ ವಾಪಸ್ ಇವನು ಹಿಂಗೆ ಆಡ್ತಾನೆ ಗಾಯ್ಸ್, ನಾ ಏನು ಮಾಡೋಣ ಹೇಳಿ. ವಾಪಸ್ ಮಲ್ಗೋಕೆ ಹಿಂಗೆ ಆಡ್ತಾನೆ. ಬೇಗ ಹೊರ್ಗಡೆ ಹೋಗೋಣ. ಹೊರ್ಗಡೆ ಬಿಟ್ರು ಗಾಯ್ಸ್, ಕತ್ತಿನೇ ತಗೊಬೇಕು ಇವ್ರಿಗೆ, ಹೊರ್ಗಡೆ ಬಿಡ್ತಾರ ಆಗ. ಗಾಯ್ಸ್ ನೋಡಿರಾ, ಕತ್ತಿ ತಗೊಂಡು ಸಹ ಹೊರ್ಗಡೆ ಬಿಟ್ರು. ಇವಾಗ ಗಾಯ್ಸ್ ನಾನು ಹಿಂಗೆ ಓಡಾಡ್ತಾ ಇದ್ದೆ, ಆವಾಗ ನಂಗಿಲ್ಲಿ ಜಂಗಲ್ ಬಯೋಮ್ ಸಿಕ್ಕಿದೆ. ಯಾಕಂದರೆ ನಾನು ಆವಾಗಲೇ ನೋಡಿದ್ದೆ ಜಂಗಲ್ ಬಯೋಮ್ನ, ಅದಕ್ಕೋಸ್ಕರ ನಾನು ವಾಪಸ್ ಹೇಳ್ಬೇಕಾಗಿಲ್ಲ. ಆದರೆ ಹಾಗೆ ಸುಮ್ಮನೆ ಹೇಳ್ದೆ, ತೋರಿಸ್ದೆ ಅಷ್ಟೇ. ಇಲ್ಲೊಂದು ರವೀನ್ ಇದೆ. ರವೀನಿಗೆ ಬಿದ್ರಂತೂ ಇವಾಗ ಗೋತಾ ಆಯ್ತೀವಿ. ವಾಟರ್ ಬಕೆಟ್ ಏನಿಲ್ಲ ಸದ್ಯಕ್ಕೆ, ಥಿಂಗ್ಸ್ ಇಟ್ಬಿಟ್ಟು ತಗೊಂಬರೋಣ. ಗಾಯ್ಸ್, ಎಲ್ಲ ತಗೊಬಂದಾಯಿತು. ವಾಟರ್ ಬಕೆಟ್ ನಮಗೆ ಬೇಕಾಗಿತ್ತು, ಅದು ತಗೊಬಂದಿದ್ದೀನಿ. ಅವನ್ನೆಲ್ಲ ಇಟ್ಟು ಬಂದೆ, ಎನ್ಚೆಂಟೆಡ್ ಗೋಲ್ಡನ್ ಆ್ಯಪನ್ನೆಲ್ಲ. Okay guys, water bucket M L G ಎಲ್ಲ ಮಾಡ್ಬೋದು. ತುಂಬ ಎತ್ತರದಿಂದ ಬೀಳೋಕ್ಕೆ ಅಷ್ಟೊಂದೇನು ಸಾಧ್ಯ ಇಲ್ಲ, ಯಾಕಂದರೆ ವಾಟರ್ ಇದೆ ಅಲ್ಲ ಗಾಯ್ಸ್ ಮೈನ್ಕ್ರಾಫ್ಟಲ್ಲಿ, ಅದೇನು ದೊಡ್ಡ ಕಷ್ಟ ಏನಲ್ಲ water bucket M L G ಮಾಡೋದು. ಮೈನ್ಕ್ರಾಫ್ಟು ಆಡೋರಿಗೆ ಸುಮಾರು ಜನ ಗೊತ್ತಿರುತ್ತೆ ಮೈನ್ಕ್ರಾಫ್ಟಲ್ಲಿ ವಾಟರ್ ಬಕೆಟ್ ಎಮ್ ಎಲ್ ಜಿ. ತುಂಬ ಏನು ಕಷ್ಟನೂ ಇಲ್ಲ. ಕೆಳಗೆ ಬರುವಾಗ ಒಂದು ವಾಟರ್ ಬಕೆಟ್ ಪ್ಲೇಸ್ ಮಾಡೋದಷ್ಟೇ. ಸ್ವಲ್ಪ ಟ್ರಿಕ್ಕಿದೆ, ಅದು ಸ್ವಲ್ಪ ಪ್ರೋಗಳಿಗೆ ಮಾತ್ರ ಗೊತ್ತಿರುತ್ತೆ ಮೈನ್ಕ್ರಾಫ್ಟಲ್ಲಿ. ಮತ್ತು ಜಾವಾ ಎಡಿಷನಲ್ಲಿ ಸ್ವಲ್ಪ ಕಷ್ಟನೇ, ಯಾಕಂದರೆ ಸರಿ ಟೈಮಿಗೆ ನಾವು ಇಡಬೇಕು. ಪಾಕೆಟ್ ಎಡಿಷನಲ್ಲಾದರೆ ತುಂಬ ಡಿಸ್ಟೆನ್ಸಲ್ಲಿ ನಾವು ಎಲ್ಲ ಪ್ಲೇಸ್ ಮಾಡ್ಬೋದು. ಆದರೆ ಇದ್ರಲ್ಲಿ ಹಂಗಲ್ಲ, ತ್ರೀ ಬ್ಲಾಕ್ಸಲ್ಲಿ ಮಾತ್ರ ನಾವು ಪ್ಲೇಸ್ ಮಾಡೋಕ್ಕಾಗೋದು. ಅದಕ್ಕೋಸ್ಕರ ನಾವು ಪಾಕೆಟ್ ಎಡಿಷ್ ಪಾಕೆಟ್ ಎಡಿಷನಲ್ಲಿ ಹೆಂಗಾದರೂ ನಾವು water bucket M L G ಮಾಡ್ಬೋದು. ಬಸ್ ಇವಾಗ ಐರನ್ ಎಲ್ಲ ಕಲೆಕ್ಟ್ ಮಾಡಿದ್ದೀನಿ, ಬೇಗ ಹೋಗೋಣ. ಸ್ವಲ್ಪ ಕೋಲ್ ಬೇಕಾಗಿತ್ತು ನನಗೆ. ಕೋಲೆಲ್ಲ ತಗೊಂಡಾಗಿದೆ ಈಗ ಸದ್ಯಕ್ಕೆ. ಫಸ್ಟ್ ಒಂದು ಸ್ವಲ್ಪ ಟಾರ್ಚ್ ಮಾಡ್ಕೊಳ್ಳೋಣ. ಟಾರ್ಚ್ ಮಾಡ್ಕೊಂಡು ಇಲ್ಲೇ ಸ್ವಲ್ಪ ಇದ್ದರೆ ತಗೊಳ್ಳೋಣ ಬೇಗ. ತಗೊಳ್ತಿದ್ದೀನಿ ಗಾಯ್ಸ್, ಬೇಗ ಬೇಗ ಐರನ್ನೆಲ್ಲ ತಗೊಂಡು ಹೊರಗಡೆ ಹೋಗ್ಬಿಡೋಣ ಬೇಗ ಬೇಗ ಇಲ್ಲಿ, ಯಾಕಂದರೆ ಸ್ವಲ್ಪ ಡೇಂಜರ್ ಇದೆ. ರಾತ್ರಿ ಆಗಿದೆ ಗಾಯ್ಸ್, ಬೇಗ ಹೋಗೋಣ ಈಗ ನಮ್ಮ ಮನೆಗೆ.
ಗಾಯ್ಸ್, ಹಿಂದೆಯಿಂದನೂ ಅಟ್ಯಾಕ್ ಆಗ್ತಾಯಿದೆ, ಆದರೆ ನಾವು ಎದ್ರದು ಬೇಡ, ಬೇಗ ಬೇಗ ಹೋಗ್ಬಿಡೋಣ ಮೇಲಕ್ಕೆ. ವಾಟರ್ ಬಕೆಟ್ ಇದೆಯಲ್ಲ ಗಾಯ್ಸ್, ಆರಾಮಾಗಿ ಹೋಗ್ಬೋದು. ಇವಾಗ ಏನು ನಮಗೆ ಬ್ಲಾಕ್ಸ್ ಬೇಕು ಅಂತಿಲ್ಲ. ವಾಟರ್ ಬಕೆಟ್ ಸುಮಾರು ಥಿಂಗ್ಸ್ನ ಅದು ಈಸಿ ಮಾಡಿಬಿಡುತ್ತೆ. ನೋಡಿದೆ ಗಾಯ್ಸ್, ಎರಡು ಬ್ಲಾಕ್ಸ್ ಆದ್ರೂ ಎಷ್ಟು ಬ್ಲಾಕ್ಸ್ ಆದ್ರೂ ಹತ್ಕೊ ಬರ್ಬೋದು. ಇವಾಗ ಗಾಯ್ಸ್ ಹತ್ಕೊಂಡು ಬಂದಾಯಿತು. ಇವಾಗ ನಾವು ಇಲ್ಲೆಲ್ಲರೂ ಮಂಕೊಳ್ಳೋಣ. ಇವನ ಮನೇಲಿ ಮಂಕೊಳ್ಳೋಣ ಗಾಯ್ಸ್, ಬೇಗ ಬೇಗ. ಓಕೆ ಗಾಯ್ಸ್, ಮಲ್ಕೊಂಡಿದ್ದೀನಿ. ಗುಡ್ ನೈಟ್ ಗಾಯ್ಸ್. ಮೂರು ನೈಟ್ ಆಯಿತು ಅನಿಸುತ್ತೆ ಗಾಯ್ಸ್ ನಮ್ಮ ಮೈನ್ಕ್ರಾಫ್ಟ್ ಸರ್ವೈವಲ್ ಸೀರೀಸಲ್ಲಿ. ನಮ್ಮ ಐರನ್ ಫುಲ್ ಆರ್ಮರ್ ಆಗೋಕೆ ಆಗಿದೆ ತ್ರೀ ಡೇಸು ಮೈನ್ಕ್ರಾಫ್ಟ್ ಇದರಲ್ಲಿ. ಮೈನ್ಕ್ರಾಫ್ಟಲ್ಲಿ ತ್ರೀ ಡೇಸ್ ಅಂದರೆ guys twenty minutes one days ಅಂದರೆ ಗಾಯ್ಸ್ ಸಿಕ್ಸ್ಟಿ ಮಿನಿಟ್ಸಲ್ಲಿ ನಾವು ನಮ್ಮ ಐರನ್ ಆರ್ಮರ್ನ ಇನ್ನೇನು ಮಾಡೋಕ್ಕಾಗಿದ್ದೀವಿ ಅಂತ ಅನ್ ಅರ್ಥ ಗಾಯ್ಸ್. ಇನ್ನು ತ್ರೀ ಡೇಸ್ ಅಂತ ಅಲ್ಲ, ಟೂ ಡೇಸ್ ಆಗಿರೋದು ಅಷ್ಟೇ, ಫಾರ್ಟಿ ಮಿನಿಟ್ಸು. ಇವಾಗ ನೋಡೋಣ ಗಾಯ್ಸ್. ಬೇ ಇದು ನೋಡಿ ಗಾಯ್ಸ್, ಈ ಥರ ಒಂದು ಟ್ರಿಕ್ನ ನೀವು ಯೂಸ್ ಮಾಡ್ಬೋದು ನಿಮ್ಮ ಸರ್ವೈವಲ್ ಸೀರೀಸಲ್ಲಿ ಬ್ಲ್ಯಾಕ್ ಸ್ಮಿತ್ ಮನೆ ಇದ್ದರೆ ಗಾಯ್ಸ್. ಯಾಕಂದರೆ ಒಂದು ಲಾವಾ ಬಕೆಟ್ ಬೇಕಾದರೆ ನಿಮ್ಮದು ಎರಡು ಸ್ಟ್ಯಾಕ್ ಬೇಕಾದರೂ ಐರನ್ನ ಸ್ಮೆಲ್ಟ್ ಮಾಡ್ಬೋದು, ಅಷ್ಟೊಂದು ಅದು ಪವರ್ ಇರುತ್ತೆ. ಅದಕ್ಕೋಸ್ಕರ ಇವಾಗ ಬೇಗ ಐರನ್ನೆಲ್ಲ ಸ್ಮೆಲ್ಟ್ ಆಗಿದೆ ಗಾಯ್ಸ್. ಯಾಕಂದರೆ ನಾನು ಸ್ವಲ್ಪ ಮಧ್ಯದಲ್ಲಿ ಕ್ರಾಪ್ ಮಾಡಿದ್ದೀನಿ, ಯಾಕಂದರೆ ಜಾಸ್ತಿ ಹೊತ್ತು ಟೈಮ್ ತಗೊಂಬಾರ್ದು ಗಾಯ್ಸ್. ಯಾಕಂದರೆ ಸ್ಮೆಲ್ಟ್ ಮಾಡೋದನ್ನೆಲ್ಲ ತೋರಿಸಿದ್ರೆ ಅದು ತುಂಬ ಬೋರಿಂಗ್ ಆಗುತ್ತೆ. ಬೇಗ ನಾವು ಚೆಸ್ಟ್ ಪ್ಲೇಟು, ಲೆಗ್ಗಿಂಗ್ಸು ಮತ್ತು ಬೂಟ್ಸು, ಆಮೇಲೆ ಹೆಲ್ಮೆಟ್ನ ಮಾಡ್ಕೊಳ್ಳೋಣ ಬೇಗ ಬೇಗ. ನನಗೆಲ್ಲ ರೆಸಿಪೀಸ್ ಗೊತ್ತಿದೆ, ನಿಮಗೇನೋ ರೆಸಿಪಿ ಗೊತ್ತಿಲ್ಲ ಅಂದರೆ ಇಲ್ಲಿ ಪಕ್ಕದಲ್ಲೆಲ್ಲ ಗ್ರೀನ್ ಬುಕ್ನ ಒತ್ತಿ ಎಲ್ಲ ಸಿಗುತ್ತೆ. ಸೂಟಪ್ ಸಿಕ್ಕಿದೆ ಗಾಯ್ಸ್ ಈಗ ಸದ್ಯಕ್ಕೆ. ಬೇಗ ಬೇಗ ನಮ್ಮ ಐರನ್ದು ಟೂಲ್ಸ್ ಎಲ್ಲ ಮಾಡ್ಕೊಳ್ಳೋಣ. ಐರನ್ ತಗೊಂಬಂದೆ ಅಲ್ಲಿಂದ. ಹೋದ ಸಲ ಟ್ವೆಂಟಿ ಫೋರ್ ತಂದಿದ್ದೆ, ಅದು ಸರಿ ಆಯಿತು ಅದಕ್ಕೆ ಆರ್ಮರ್ಗೆಲ್ಲ. ಇವಾಗ ಟೂಲ್ಸಲ್ಲಿ ಬೇಗ ಮಾಡ್ಕೊಳ್ಳೋಣ. ಐರನ್ನು ಗಾಯ್ಸ್, ಒಂದು ಪಿಕ್ಯಾಕ್ಸ್ ಗಾಯ್ಸ್, ಒಂದು ಆ್ಯಕ್ಸು, ಒಂದು ಶವಲ್ ಮಾಡ್ಕೊಳ್ಳೋಣ ಐಸ್. ಆಮೇಲೆ ಒಂದು ಸ್ವಾರ್ಡು. ಓ ಗಾಯ್ಸ್, ಬೇಡ ಅನಿಸುತ್ತೆ ಸ್ವಾರ್ಡು, ಸುಮ್ಮನೆ ಕ್ರಾಫ್ಟ್ ಮಾಡೋದು. ಎಂತಕ್ಕಂದರೆ ನಮ್ಮದು ಆಲ್ರೆಡಿ ತ್ರೀ ಸ್ವಾರ್ಡ್ ಇದೆ ಗಾಯ್ಸ್. ಮೂರು ಮೂರು ಸ್ವಾರ್ಡ್ ಇಟ್ಕೊಂಡು ನಾವೇನು ಮಾಡೋಣ. ಇವಾಗ ಐರನ್ ಎಲ್ಲ ತಗೊಳ್ಳೋಣ. ಐರನ್ ಟೂಲ್ಸ್ ಇಟ್ಕೊಂಡು ಸ್ಟೋನ್ ಟೂಲ್ಸ್ನೆಲ್ಲ ಎಸೆಯೋಣ ಗಾಯ್ಸ್ ಬೇಗ ಬೇಗ. ಶವಲು, ಪಿಕೆಕ್ಸು, ಆ್ಯಕ್ಸ್ ಎಲ್ಲನೂ ಬಿಸಾಕಿದ್ದೀನಿ. ಸ್ಟೋನ್ ಸ್ವಾರ್ಡ್ನು ಬಿಸಾಕೋಣ ಹಂಗೆ ಬೇಗ ಬೇಗ. ಎಲ್ಲೋಯ್ತು? ಇಲ್ಲೈತೆ ಗಾಯ್ಸ್. ಬೇಗ ಬೇಗ ಬಿಸಾಕೋಣ ಇದನ್ನು. ಓಕೆ ಗಾಯ್ಸ್, ಇವತ್ತಿನ ವೀಡಿಯೋಗೆ ಇಷ್ಟೇ ಗಾಯ್ಸ್. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಗಾಯ್ಸ್, ಬಾಯ್.